ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ bobbinಗೆ ನೂಲು ಸುತ್ತುವ ಸುಲಭವಾದ ಎರಡು ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೇನೆ. ನಾವು ಬಟ್ಟೆಯನ್ನು ಸ್ಟಿಚ್ ಮಾಡುವಾಗ bobbinಗೆ ನೂಲು ಸರಿಯಾಗಿ ಸುತ್ತುವುದು ತುಂಬ ಇಂಪಾರ್ಟೆಂಟ್. ನಾವು bobbinಗೆ ನೂಲು ಸರಿಯಾಗಿ ಸುತ್ತಿಲ್ಲ ಅಂದರೆ ಸ್ಟಿಚ್ ಕೂಡ ಸರಿಯಾಗಿ ಬರುವುದಿಲ್ಲ. ಹಾಗಾಗಿ ನಾವು bobbinಗೆ ನೂಲನ್ನು ಸರಿಯಾಗಿ ಸುತ್ತಬೇಕು. ನಿಮಗೆ bobbinಗೆ ನೂಲು ಸುತ್ತುವುದು ಕಷ್ಟ ಅಂತ ಅನಿಸಿದರೆ ಈ ವಿಡಿಯೋವನ್ನು ನೋಡಿ. ನಾವು ಸಾಮಾನ್ಯವಾಗಿ bobbinಗೆ ನೂಲು ಸುತ್ತುವಾಗ ಬಾಬಿನನ್ನು ಇಲ್ಲಿ ಫಿಕ್ಸ್ ಮಾಡಿ ನೂಲನ್ನು ಸುತ್ತುತ್ತೇವೆ. ಆದರೆ ಇವತ್ತು ನಾನು ಈ ಥರ ನಾನು bobbinಗೆ ನೂಲನ್ನು ಸುತ್ತುವುದನ್ನು ತಿಳಿಸ್ತಾ ಇಲ್ಲ. ಅದರ ಬದಲಾಗಿ ಬೇರೆ ಎರಡು ರೀತಿಯ bobbinಗೆ ನೂಲು ಸುತ್ತುವ ವಿಧಾನವನ್ನು ತಿಳಿಸ್ತಾ ಇದ್ದೇನೆ. ಮೊದಲನ ವಿಧಾನದಲ್ಲಿ ನಾವು ಈ ಥ್ರೆಡ್ಡನ್ನು ಈ bobbinಗೆ ಒಂದು ಎರಡು ಮೂರು ಸುತ್ತು ಸುತ್ತಿಕೊಳ್ಬೇಕು, ಕೈಯಲ್ಲೇ ಸುತ್ತಿಕೊಳ್ಬೇಕು. bobbinಗೆ ಸುತ್ತಿದಂತಹ ಥ್ರೆಡ್ ಅಥವಾ ನೂಲನ್ನು ಮೇ ಬಾಬಿನ್ನ ಮೇಲ್ಭಾಗಕ್ಕಾಗಿ ತಂದಿರಬೇಕು, ಕೆಳಭಾಗಕ್ಕಾಗಿ ಅಲ್ಲ. ನೋಡಿ, ಈ ಥರ ಹಿಡ್ಕೊಳ್ಬೇಕು. ನಂತರ ನೋಡಿ, ಒಂದು ನಾಲ್ಕೈದು ಇಂಚಿನ ದೊಡ್ಡ ನೀಡಲ್ ಅಥವಾ ಸೂಜಿಯನ್ನು ತಗೊಳ್ಳಿ, ಅಥವಾ ಯಾವುದಾದ್ರೂ ದಪ್ಪದಾದ ಸ್ಟಿಕ್ ಆದರೂ ಆಗ್ಬೋದು. ಆ ಸೂಜಿಗೆ ಈ ಬಾಬಿನನ್ನು ಥ್ರೆಡ್ ಮೇಲೆ ಬರುವ ರೀತಿ ಹಾಕಿ ಮಿಷನನ್ನು ತುಳಿಬೇಕು. ಮಿಷನನ್ನು ನಾವು ತುಳಿಯುವಾಗ ಈ ಚಕ್ರಕ್ಕೆ ನಾವು ಈ ಬಾಬಿನನ್ನು ಹೀಗೆ ಹಿಡ್ಕೊಳ್ಬೇಕು. ಈ ರೀತಿ ನೂಲು ಸುತ್ತುವಾಗ ನಾವು ನೂಲು ಟೈಟಾಗಿ ಬರುವ ರೀತಿ ಹಿಡ್ಕೊಂಡು ಸುತ್ತಬೇಕು. ನಾವು bobbinಗೆ ನೂಲನ್ನು ಸುತ್ತುವಾಗ ಟೈಟಾಗಿ ನೂಲು ಸುತ್ತಿಲ್ಲ ಅಂತಂದರೆ ಸ್ಟಿಚ್ ಸರಿ ಬರುವುದಿಲ್ಲ. ಹಾಗಾಗಿ ನಾವು ಈ ರೀತಿ ನೂಲನ್ನು ಸುತ್ತುವಾಗ ನೂಲು ಟೈಟಾಗಿ ಸುತ್ತುತ್ತಾ ಉಂಟಾ ಅಂತ ನೋಡಿಕೊಳ್ಬೇಕು. ಈಗ ನೋಡಿ, ಬಹಳ ಬೇಗನೆ ತುಂಬ ಸುಲಭವಾಗಿ ಈ bobbinಗೆ ನೂಲನ್ನು ಸುತ್ತಿ ಆಯಿತು. ಇನ್ನು bobbinಗೆ ನೂಲು ಸುತ್ತುವ ಎರಡನೇ ವಿಧಾನ. ಎರಡನೇ ವಿಧಾನದಲ್ಲಿ bobbinಗೆ ನಾವು ಕೈಯಿಂದಲೇ ನೂಲನ್ನು ಸುತ್ತಿಕೊಳ್ಳುವುದು. ಬಾಬಿನನ್ನು ಕೈಯಲ್ಲಿ ಈ ರೀತಿಯಾಗಿ ಹಿಡ್ಕೊಂಡು ನೂಲನ್ನು ಈ bobbinಗೆ ಈ ಥರ ಇಟ್ಟು ಕೈಯಿಂದ ಟೈಟಾಗಿ ನೂಲನ್ನು ಸುತ್ತಿಕೊಳ್ಬೇಕು. ಈ ರೀತಿಯಾಗಿ ಕೂಡ ನಾವು bobbinಗೆ ನೂಲನ್ನು ತುಂಬಿಸ್ಬೋದು. ಆದರೆ ಇಲ್ಲಿ ನಾವು bobbinಗೆ ನೂಲನ್ನು ತುಂಬಿಸಲು ಸ್ವಲ್ಪ ಟೈಮ್ ಹಿಡಿತದೆ. ನಿಮಗೆ ಮೊದಲನೇ ವಿಧಾನದಲ್ಲಿ ಕಷ್ಟ ಅಂತ ಅನಿಸಿದರೆ ಈ ರೀತಿಯಾಗಿ ಕೂಡ bobbinಗೆ ನೂಲನ್ನು ತುಂಬಿಸ್ಬೋದು. ನಿಮಗೆ ಬಹಳ ಬೇಗನೆ bobbinಗೆ ನೂಲನ್ನು ಸುತ್ತಬೇಕು ಅಂತಾದರೆ ಮೊದಲನೇ ವಿಧಾನವೇ ಬೆಸ್ಟ್. ನಾನಿಲ್ಲಿ bobbinಗೆ ಅರ್ಧದಷ್ಟು ನೂಲನ್ನು ತುಂಬಿಸಿದೆ. ನಾನಿವತ್ತು ತಿಳಿಸಿದಂತಹ ಈ ಮೆಥಡ್ ಎರಡು ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಫ್ರೆಂಡ್ಸ್, ನಾನಿವತ್ತು ತಿಳಿಸಿದಂತಹ ವಿಧಾನ ಕೆಲವು ಜನರಿಗೆ ಗೊತ್ತಿರ್ಬೋದು, ಹಾಗೆ ಇನ್ನು ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ಗೊತ್ತಿಲ್ಲದವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. Okay friends, thank you for watching. Bye.